ಎಲ್ಲೋ ದೂರದ ಇರಾನ್ ಅಂತೆ, ಎಲ್ಲೋ ದೂರದ ಇಸ್ರೇಲ್ ಅಂತೆ, ಅವರಿಬ್ಬರ ಮಧ್ಯೆ ಯುದ್ಧ ನಡೀತಿದೆ. ಅಲ್ಲ, ಭಾರತಕ್ಕೆ ಸ್ವಾತಂತ್ರ್ಯ ಬಂದು ದೇಶ ವಿಭಜನೆಯಾಗುವುದಕ್ಕಿಂತ ಮುಂಚೆ ಇರಾನ್ ನಮ್ಮ ನೆರೆ ರಾಷ್ಟ್ರ ಆಗಿತ್ತು. ಈಗ ಮಧ್ಯದಲ್ಲಿ ಪಾಕಿಸ್ತಾನ ಬಂದಿದೆ ಅಷ್ಟೆ. ಇರಾನ್ ಮತ್ತು ಭಾರತಕ್ಕೂ ಹಿಸ್ಟಾರಿಕಲ್ ಸಂಬಂಧಗಳಿದ್ದು ಅದು ಆಳುವವರ ವಿಮ್ಸ್ ಆ್ಯಂಡ್ ಫ್ಯಾನ್ಸಿಗೆ ತಕ್ಕಂತೆ ಏರಿಳಿತವನ್ನು ಕಂಡಿದೆ. ಇಸ್ರೇಲ್ ಮತ್ತು ಭಾರತದ ಸಂಬಂಧ ಸದ್ಯಕ್ಕೆ ಅತ್ಯುತ್ತಮ ಅನ್ನುವಂತಿದೆ. ಇಂಥ ಸಂದರ್ಭದಲ್ಲಿ ಭಾರತ ಮಾಡಬೇಕಾಗಿರೋದೇನು? ಇರಾನ್ ನಡೆಸ್ತಾ ಇರುವ ಪ್ರತಿ ದಾಳಿಗೆ ಇಸ್ರೇಲ್ ಅಂದುಕೊಂಡದ್ದಕ್ಕಿಂತ ಹೆಚ್ಚು ನಷ್ಟ ಅನುಭವಿಸಿದೆ. ಅಲ್ಲಿರುವ ಭಾರತೀಯರ ಕಥೆ ಏನು? ಈ ವಿಷಯವೂ ಸೇರಿದಂತೆ ಅನೇಕ ವಿಷಯಗಳನ್ನು ಇವತ್ತು ಚರ್ಚೆ ಮಾಡೋಣ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿವೃತ್ತ ವಿಂಗ್ ಕಮಾಂಡರ್ ರಾಜೀವ್ ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜೀವ್ ಸರ್, ನಮಸ್ಕಾರ. ನಿಮ್ಮ ಧ್ವನಿ ಓಕೆ ಬರ್ತಾ ಇದೆ ಅನ್ಸುತ್ತೆ. Rajeev sir, Israel preemptive attack ಅಟ್ಯಾಕ್ಗಳನ್ನು ಮಾಡುವುದರಲ್ಲಿ ಎತ್ತಿದ ಕೈ. ಯಾವುದಾದರೂ ದೇಶ ತನ್ನ ಮೇಲೆ ಆಕ್ರಮಣ ಮಾಡುವುದಕ್ಕೆ ತಯಾರಿ ನಡೆಸ್ತಾ ಇದೆ ಅನ್ನುವ ಬೇಹುಗಾರಿಕಾ ಮಾಹಿತಿ ಬಂದಾಗಲೂ ಕೂಡ ಇಸ್ರೇಲೇ ಮೊದಲಿಗೆ ದಾಳಿ ಮಾಡಿಬಿಡುತ್ತೆ. ಅದು ಇಸ್ರೇಲಿನ ಇತಿಹಾಸದಲ್ಲಿರುವಂಥ ಸತ್ಯ. ಅದು ಈಗ ಇರಾನ್ ಅಣುಬಾಂಬ್ಗಳನ್ನು ತಯಾರಿಸ್ತಾ ಇದೆ. ಇರಾನ್ಗೆ ಅಣುಬಾಂಬಿನ ಅವಶ್ಯಕತೆ ಇರೋದೇ ಇಸ್ರೇಲಿನ ವಿರುದ್ಧ ಬಳಸೋದಕ್ಕೆ. ಹಾಗಿರುವಾಗ ನಾವು ಅವರ ಅಣು ಕೇಂದ್ರಗಳು ಮತ್ತು ಅಣು ವಿಜ್ಞಾನಿಗಳನ್ನು ಟಾರ್ಗೆಟ್ ಮಾಡಿ ದಾಳಿ ನಡೆಸಿದ್ದೀವಿ ಅಂತಾರೆ ಅವರು.
ನಿಮ್ಮ ಪ್ರಶ್ನೆ ಅರ್ಥ ಆಗ್ಲಿಲ್ಲ. ಅಂದ್ರೆ ಈಗ ಅವ್ರು ಮಾಡಿದ್ ಸರಿ ಅಂತನಾ ಅಥವಾ ನಿಮ್ಮ ಪ್ರಶ್ನೆ ಏನು?
ಎಕ್ಸಾಕ್ಟ್ಲಿ.
ಸೊ ಇದು ಮುಂಚೆ ಒಂದು ಕಾರ್ಯಕ್ರಮದಲ್ಲಿ ಪ್ರಶಾಂತ್ ಅವ್ರ ಜೊತೆ ಮಾತಾಡಿದ್ದೆ.
ಹ್ಮ್
ನನ್ನ ಪ್ರಕಾರ, ನನ್ನ ಒಪಿನಿಯನ್ ಅಲ್ಲಿ ಈ ನ್ಯೂಕ್ಲಿಯರ್ ಒಂದು ಸ್ಕೇರ್ ಏನಿದೆ, it's just a narrative build.
Okay.
ಇದು ಸಾವಿರದ ಒಂಬೈನೂರ ಎಪ್ಪತ್ನಾ ಎಂಬತ್ನಾಲ್ಕರಿಂದ ಇಸ್ರೇಲಿ ನೆರೆಟಿವ್ನ ಪೂರೈಸ್ತಾ ಬಂದಿದೆ. ಪ್ರತಿ ವರ್ಷನೂ, ಪ್ರತಿ ಎರಡು ವರ್ಷಕ್ಕೊಂದ್ಸಲನು ಇರಾನ್ ಇನ್ ಮೂರ್ ತಿಂಗಳಲ್ಲಿ ಮಾಡುತ್ತೆ, ಆರು ತಿಂಗಳಲ್ಲಿ ಮಾಡುತ್ತೆ ಅಂತ ಹೇಳ್ಕೊಂಡು ಒಂದು ಗುಬಾರ, ಅದನ್ನ ಒಂದು ಎಕೋಸಿಸ್ಟಮ್ ನ ಕ್ರಿಯೇಟ್ ಮಾಡಿದೆ with the help of the West.
ಹ್ಮ್ Okay.
ನೀವು ನೋಡಿದ್ರೆ Iran is a signatory, founding signatory of N P T. Nineteen seventeen ಅಲ್ಲಿ ಅವ್ರು ಸೈನ್ ಮಾಡಿದ್ದಾರೆ ಎನ್ ಪಿ ಟಿನ. I A E A inspections regular ಆಗಿ ನಡೆಯುತ್ತೆ as per as N P T regime goes.
ಹ್ಮ್
ಸೊ ಪ್ರತಿ ವರ್ಷನೂ ಇದೊಂದು ಹೇಳಿಕೆ ಕೊಟ್ಟು ನಾವು ಅವ್ರು ಮೂರ್ ತಿಂಗಳು ದೂರ ಇದ್ದಾರೆ, ಆರು ತಿಂಗಳು ದೂರ ಇದ್ದಾರೆ, ಅವರಿಂದ ನಮಗೆ ಸರ್ವೈವಲ್ ಕಷ್ಟ ಅಂತ ಹೇಳಿ ಒಂದು ಗುಬಾರ, ಒಂದು ನೆರೆಟಿವ್ ನ ಅವರು ಫಾರ್ಮ್ ಮಾಡಿದ್ದಾರೆ. And they been successful in doing it because of their association association with the Western countries.
Yes.
ಆಯ್ತಾ? ಅದು ಪಾಯಿಂಟ್ ನಂಬರ್ ಒನ್. ಎರಡನೇ ಪಾಯಿಂಟು, ಅವರು ಪ್ರಿಯಂಪ್ಟಿವ್ ಸ್ಟ್ರೈಕ್ ಅಂತ ಇಟ್ಕೊಂಡ್ರೆ ಹಿಂದೆ ಈ ಹಿಂದೆ ಎರಡು ತಿಂಗಳಲ್ಲೋ ಮೂರ್ ತಿಂಗಳಲ್ಲೋ ಏನಾದ್ರೂ ಚೇಂಜ್ ಆಗಿದ್ಯಾ in the ground situation which has prompted them to do it?
ಹ್ಞೂ okay
ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
I A E A inspections ನಡೀತಾ ಇದೆ. ಮೇ ಮೂವತ್ತೊಂದನೇ ತಾರೀಕು I A E A ಒಂದು ಹೇಳಿಕೆ ಕೊಟ್ಟಿದೆ that uranium enrichment ಅರವತ್ತು ಪರ್ಸೆಂಟ್ ರೀಚ್ ಆಗಿದೆ, you you two thirty five ಅರವತ್ತು ಪರ್ಸೆಂಟ್ ರೀಚ್ ಆಗಿದೆ ಇರಾನ್ ನಲ್ಲಿ. They are not complying with N P T regulations ಅಂತ ಅಷ್ಟೇ ಹೇಳಿರೋದು.
ಓಕೆ.
ಸೊ ಅದನ್ನ ನೀವೊಂದು ಎಕ್ಸ್ಕ್ಯೂಸ್ ಆಗಿ ಯೂಸ್ ಮಾಡ್ಕೊಂಡು ಅವ್ರು ನಮ್ಮ ಮೇಲೆ ದಾಳಿ ಮಾಡ್ತಾರೆ, ಅವ್ರ ಹತ್ರ ಇಷ್ಟು ಪರಮಾಣು ಬಾಂಬ್ ಇದೆ ಅಂತ ಹೇಳಿ ಅವ್ರ ಮೇಲೆ ಪ್ರಿಯಂಪ್ಟಿವ್ ಅಟ್ಯಾಕ್ ಮಾಡೋದು is a misuse of international order or misuse of U N rules and regulations ಅಂತ ನನ್ನ.
ಅಲ್ಲ, ತಮಗೇನು ಅನ್ಸುತ್ತೆ, ಯುರೇನಿಯಂ ಎನ್ರಿಚ್ಮೆಂಟಿಗೆ ಇರಾನ್ ಟ್ರೈ ಮಾಡ್ತಾನೆ ಇಲ್ಲ ಅಂತನಾ?
ಮಾಡ್ತಿಲ್ಲ ಅಂತಲ್ಲ.
ಹ್ಞೂ
Every N P T, every nation in this world has the rights to enrich uranium for peaceful means.
Okay
Okay, ಅದನ್ನ ಯಾರು ತಡಿ, it's a sovereign nation.
ಹ್ಞೂ
ಈಗ ಹೇಗಿದೆ, ಈಗ ನೆರೆಟಿವ್ ಹೇಗಿದೆ ಅಂದ್ರೆ, ಇಸ್ರೇಲ್ ಹತ್ರ ಬಾಂಬ್ ಇರೋದು ವಿಶ್ವದ ಎಲ್ಲರಿಗೂ ಎಲ್ಲರಿಗೂ ಗೊತ್ತು, ನ್ಯೂಕ್ಲಿಯರ್ ಬಾಂಬ್ಸ್ ಇರೋದು.
ಹೌದು. ಹ್ಞೂ
ಬಟ್ ಅವನ್ ಹೇಳ್ತಾನೆ ನಾನು ಒಳ್ಳೆಯವನಪ್ಪ, ನನ್ನ ಹತ್ರ ಬಾಂಬ್ ಇದ್ರು ನಾನು ಯೂಸ್ ಮಾಡಲ್ಲ ಅಂತ ನಾವು ನಂಬಬೇಕು.
ಹ್ಞೂ ಹ್ಞೂ
ಅವನ್ ಇರಾನ್ ಇಸ್ರೇಲ್ನವನು ಹೇಳ್ತಾನೆ ಇರಾನ್ ಕೆಟ್ಟವನು, Iran is a rogue nation, ಅವನ ಹತ್ರ ಬಾಂಬ್ ಇದ್ರೆ ನಮ್ಮ ಮೇಲೆ ಯೂಸ್ ಮಾಡ್ತಾನೆ ಅಂತ ಹೇಳ್ತಾನೆ. That is also narrative built which we have to believe.
ಹ್ಞೂ ಅಲ್ಲ, Israel ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ, ಯಾವುದೇ ಇಸ್ಲಾಮಿಕ್ ರಾಷ್ಟ್ರದ ಹತ್ರ ಅಣುಬಾಂಬ್ ಇರೋದಕ್ಕೆ ಬಿಡಬಾರ್ದು ಅನ್ನುತ್ತದು.
So Iran is saying that I do not have a nuclear bomb. ಹೌದು. ಸೊ ಇದು ಹೇಗಿದೆ ಅಂದ್ರೆ ನನ್ನ ಹತ್ರ ಇರ್ಬೋದು, ಬೇರೆಯವ್ರ ಹತ್ರ ಇರಬಾರ್ದು ಅನ್ನೋದು. It is not if you cannot have the cake and eat it too ಅಲ್ಲ.
ಹ್ಞೂ ಹ್ಞೂ ಹ್ಞೂ
So that is somewhere where there is a paradox, narrative paradox ಇದು. And Iran is well within its rights to enrich uranium as per N P T guidelines.
ನಮ್ಮ ಹತ್ರ ಅಣುಬಾಂಬ್ ಇಲ್ಲ ಈಗ, ಆದರೆ ಪಾಕಿಸ್ತಾನದಿಂದ ತಗೊಂಡು ಶಾಹೀನ್ ಮಿಸೈಲ್ ಮೂಲಕ ದಾಳಿ ಮಾಡ್ತೀವಿ ಅಂತ ಇರಾನಿನ ಡೈರೆಕ್ಟ್ ಥ್ರೆಟ್.
ನೋಡಿ, ಇದೆಲ್ಲ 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 ಎಮೋ ಇದೆಲ್ಲ ಎಮೋಟಿವ್ ಹೇಳಿಕೆ, ಇದೆಲ್ಲ ಎಮೋಟಿವ್ ಹೇಳಿಕೆ by Pakistani politicians.
ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಅಣುಬಾಂಬ್ಗಳನ್ನು ಹೋಗೋದಷ್ಟು ಈಸಿನಾ?
Unless there is something, ಏನಾದ್ರೂ ಸಾಬೂತು ಅಥವಾ ಸಾಬೂತು ಅಂತೀನಿ ಸಾರಿ, ಎವಿಡೆನ್ಸ್ ಇಲ್ಲದೆ ಇದ್ರೆ ಅದನ್ನ ನಾವು ಇಂಟರ್ನ್ಯಾಷನಲ್ ಫೋರಮ್ ಅಲ್ಲಿ ಎಕ್ಸ್ಕ್ಯೂಸ್ ಇಟ್ಕೊಂಡು tomorrow we cannot attack Pakistan, Israel cannot attack Pakistan for that.
ಹ್ಞೂ ಹ್ಞೂ
There are some rules and regulations for the world to be peaceful.
follow.
ಈ ತರ ನಾವು ಎಲ್ಲಾರ ಮೇಲೂ ಪ್ರಿಎಂಪ್ಟಿವ್ ಅಟ್ಯಾಕ್ ಮಾಡ್ತೀವಿ ಅಂತ ಹೋದ್ರೆ then there is no order in the world.
ಹ್ಞೂ ಹ್ಞೂ Bharat ಅಲಿಪ್ ಅಲಿಪ್ತ ನೀತಿಯ ಪ್ರಕಾರ ಮತ್ತೊಮ್ಮೆ ನಡೆದುಕೊಳ್ಳೋದು ಕರೆಕ್ಟ್ ಅಂತೀರಾ ಈ ಟೈಮ್ನಲ್ಲಿ?
ಹಾ, ಈಗ ಭಾರತ ನಡೀತಾ ಇರೋದು ಕರೆಕ್ಟ್ ಆಗಿ ಮಾಡ್ತಿದ್ದಾರೆ ಭಾರತದವರು. ಯಾಕಂದ್ರೆ ಎರಡು ದೇಶಗಳು ನಮ್ಗೆ ಸ್ನೇಹಿತರು, ಎರಡು ದೇಶದ ಜೊತೆನೂ ನಮ್ಗೆ ಒಳ್ಳೆ ಸಂಬಂಧ ಇರೋದ್ರಿಂದ ನಾವು ಯಾವುದೇ ಒಂದ್ ಕಡೆ ಬಗ್ಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಮ್.
ಅದ್ರ ಪ್ರಕಾರನೇ ಭಾರತ ನಡೀತಾ ಇದೆ ಈಗ ಸದ್ಯಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.